ನಮಸ್ಕಾರ ಪ್ರಿಯ ವೀಕ್ಷಕರೇ, ಕನ್ನಡ ಲೈಫ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, 2024ನೇ ಇಸ್ವಿಯಲ್ಲಿ ಜುಲೈ ತಿಂಗಳ ಮಾಸ ಭವಿಷ್ಯನ ತಿಳ್ಕೊಳ್ಬೇಕಾಗಿದೆ. ಜುಲೈ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವರ ಒಂದು ಯಾವ ರೀತಿಯಾದಂತಹ ಅನುಕೂಲವನ್ನು ಪಡ್ಕೊಳ್ತಾ ಇದ್ದಾರೆ ಅಥವಾ ಅನಾನುಕೂಲಗಳನ್ನು ಪಡ್ಕೊಳ್ತಾ ಇದ್ದಾರೆ ಜುಲೈ ತಿಂಗಳಿನಲ್ಲಿ, ಆಯಾ ರಾಶಿಗಳ ಅನುಗುಣವಾಗಿ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರಗಳ ಕುರಿತಾಗಿ ಹೇಗಿರ್ತದೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗತ್ತೆ. ಅದಕ್ಕಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ದ್ವಾದಶ ರಾಶಿಗಳಲ್ಲೇನೆ 11ನೇ ರಾಶಿಯಾಗಿರುವಂತಹ ಕುಂಭ ರಾಶಿಯವರಿಗೆ ಹೇಗಿದೆ ಈ ಒಂದು ಜುಲೈ ತಿಂಗಳ ಮಾಸ ಭವಿಷ್ಯ ಅನ್ನೋದನ್ನ ತಿಳ್ಕೊಳ್ಳೋಣ. ಇಲ್ಲಿ ಕುಂಭರಾಶಿಯವರಿಗೆ ಈ ಒಂದು ಜುಲೈ ತಿಂಗಳಲ್ಲಿ ಹೇಗಿರ್ತದೆ ಅಂತ ನೋಡೋದಾದ್ರೆ ಸರಾಸರಿಗಿಂತ ಹೆಚ್ಚು ಅನುಕೂಲಕರವಾದಂತಹ ಫಲಿತಾಂಶವನ್ನ ತರುತ್ತಾ ಇರುವಂತಹ ತಿಂಗಳಾಗಿದೆ. ಇನ್ನು ನಾವು ವೃತ್ತಿ ಜೀವನದ ದೃಷ್ಟಿಕೋನದಿಂದ ನೋಡುವಂತಹದ್ದಾದ್ರೆ ಕುಂಭರಾಶಿಯಲ್ಲಿರುವಂತವ್ರಿಗೆ ಈ ಒಂದು ಉದ್ಯೋಗ ಮಾಡುವಂತಹ ಸ್ಥಳೀಯರಿಗೆ ತಿಂಗಳ ಆರಂಭವು ಬಹಳ ಉತ್ತಮವಾಗಿರುವಂತಹದ್ದು. 10ನೆಯ ಮನೆಯ ಅಧಿಪತಿ ಮಂಗಳನು ಮೇಷರಾಶಿಯಲ್ಲಿ ಉಪಸ್ಥಿತನಿರುವುದರಿಂದಾಗಿ ಮತ್ತು ನಿಮಗೆ ಉತ್ತಮ ಸಂದರ್ಭಗಳನ್ನ ಪರಿಚಯ ಮಾಡ್ತಾ ಹೋಗ್ತಾನೆ. ಉತ್ತಮವಾದಂತಹ ಸಂದರ್ಭಗಳನ್ನ, ಉತ್ತಮವಾದಂತಹ ಒಂದು ಅವಕಾಶಗಳನ್ನ ನಿಮ್ಗೆ ಪರಿಚಯ ಮಾಡ್ತಾ ಹೋಗುವಂಥದ್ದಾಗ್ತದೆ. ಇನ್ನು ನೀವು ವ್ಯಾಪಾರ ಮಾಡುವಂತಹವರಾಗಿದ್ರೆ, ಬಿಸ್ನೆಸ್ ಮಾಡುವಂತಹವರ ಬಗ್ಗೆ ನೋಡೋದಾದ್ರೆ ತಿಂಗಳ ಪೂರ್ತಿ ಶನಿಯ ಅಂಶವು ನಿಮ್ಮ 7ನೆಯ ಮನೆಯ ಮೇಲೆ ಒಂದು ದೃಷ್ಟಿ ಹರಿಸೋದ್ರಿಂದಾಗಿ ಇದು ಕೂಡ ನಿಮ್ಗೆ ಹಿಮ್ಮುಖ ಸ್ಥಿತಿಯಲ್ಲಿರೋದ್ರಿಂದಾಗಿ ಅದರಿಂದಾಗಿ ನೀವು ನಿಮ್ಮ ವ್ಯವಹಾರವನ್ನ ಪ್ರಗತಿಯ ಹಾದಿಯಲ್ಲಿ ಮುನ್ನಡೆಸಬೇಕಾದಂತಹ ಒಂದು ಪರಿಸ್ಥಿತಿ ಎನ್ನುವಂಥದ್ದು ನಿಮ್ಗೆ ಗೋಚರವಾಗ್ತಾ ಹೋಗ್ತದೆ. ಪ್ರಗತಿಯ ಹಾದಿಯಲ್ಲಿ ಅಭಿವೃದ್ಧಿಯ ಕಡೆಗೆ ನೀವು ಮುನ್ನಡೆಸುವಂತಹ ಜವಾಬ್ದಾರಿಗಳನ್ನ, ಆಲೋಚನೆಗಳನ್ನ ಮಾಡ್ತಾ ಹೋಗ್ತೀರಿ ಈ ಒಂದು ಜುಲೈ ತಿಂಗಳಿನಲ್ಲಿ ವ್ಯಾಪಾರಸ್ಥರಾಗಿದ್ರೆ. ಇನ್ನು ನೀವು ವಿದ್ಯಾರ್ಥಿಗಳ ಬಗ್ಗೆ ನೋಡುವಂಥದ್ದಾದ್ರೆ, ಈ ಒಂದು ಕುಂಭರಾಶಿಯಲ್ಲಿರುವಂತಹ ವಿದ್ಯಾರ್ಥಿಗಳ ಬಗ್ಗೆ ನೋಡುವಂಥದ್ದಾದ್ರೆ, ಇನ್ನು ವಿದ್ಯಾರ್ಥಿಗಳಿಗೆ ಈ ತಿಂಗಳ ಆರಂಭದಲ್ಲಿ ಸೂರ್ಯ ಮತ್ತು ಶುಕ್ರರು ಇಬ್ಬರು ಕೂಡ 5ನೆಯ ಮನೆಯಲ್ಲಿರ್ತಾರೆ. ಇದು ನಿಮ್ಮನ್ನ ಉತ್ತಮ ವಿದ್ಯಾರ್ಥಿಯನ್ನಾಗಿ ಮಾಡುತ್ತದೆ. ನಿಮ್ಮೊಳಗೆ ಉತ್ಸಾಹ ಅನ್ನುವಂಥದ್ದು ಇರ್ತದೆ. ಅದು ನಿಮ್ಮ ಅಧ್ಯಯನವನ್ನ ಮುಂದುವರಿಸಲು ಅಗತ್ಯವಾದಂತಹ ಶಕ್ತಿಯನ್ನ ನೀಡುವಂತಹದ್ದಾಗಿರ್ತದೆ. ಇಲ್ಲಿ ಬಹಳಷ್ಟು ನಿಮ್ಗೆ ಅಧ್ಯಯನದ ಕಡೆ ಒಲವನ್ನ ಮೂಡುವ ಹಾಗೆ ಇಲ್ಲಿ ಪ್ರೇರೇಪಿಸುವಂತಹದ್ದು ಗ್ರಹಸ್ಥಿತಿ ಅನ್ನುವಂತಹದ್ದು ವಿದ್ಯಾರ್ಥಿಗಳಿಗೆ ಬಹಳಷ್ಟು ಅನುಕೂಲಕರವಾಗಿರುವಂಥದ್ದು. ಇನ್ನು ಈ ಒಂದು ಕುಟುಂಬದ ಜೀವನದ ಬಗ್ಗೆ ನೋಡೋದಾದ್ರೆ 2ನೆಯ ಮನೆಯ ಅಧಿಪತಿ ಗುರು ಗ್ರಹವು 4ನೆಯ ಮನೆಯಲ್ಲಿರ್ತಾನೆ. ಈ ಕಾರಣದಿಂದಾಗಿ ನಿಮ್ಮ ಕುಟುಂಬದ ಜೀವನದಲ್ಲಿ ಸಂತೋಷ ಮತ್ತು ಶಾಂತಿಯುತವಾಗಿರುವಂತಹ ಸ್ಥಿತಿ ಅನ್ನುವಂಥದ್ದು ಇರ್ತದೆ. ಇದಕ್ಕಿಂತ ಇನ್ನೇನ್ ಬೇಕಾಗಿರುತ್ತೆ? ಕುಟುಂಬದಲ್ಲಿ ಸಂತೋಷ ಮತ್ತು ಶಾಂತಿಯುತವಾದಂತಹ ಜೀವನ ಎಲ್ಲರೂ ಕೂಡ ಕೇಳುವಂತಹದ್ದು. ಹಾಗೇನೆ ಇನ್ನು ನೀವು ಪ್ರೀತಿ ಸಂಬಂಧದ ಬಗ್ಗೆ ನೋಡುವಂಥದ್ದಾದ್ರೆ ನೀವಿಬ್ಬರು ಒಟ್ಟಿಗೆ ಒಳ್ಳೆಯ ಸಮಯವನ್ನ ಕಳಿತೀರಿ. ಮಧ್ಯದಲ್ಲಿ ಕೆಲವು ವಿಷಯಗಳಿಗೆ ಅಹಂಕಾರದ ಘರ್ಷಣೆಗಳು ಅನ್ನುವಂಥದ್ದು ಉಂಟಾಗಬಹುದು. ಯಾರು ಲವರ್ಸ್ ಇರ್ತಾರೆ ಅವ್ರಿಗೆ ಈ ರೀತಿಯಾದಂತಹ ಸಂದರ್ಭಗಳು ಉಂಟಾಗುವಂಥದ್ದು. ಆದರೆ ಇದು ಸಣ್ಣ ವಾದಗಳು ಅನ್ನುವಂಥದ್ದು ಪ್ರೀತಿಯ ಒಂದು ಭಾಗ ಆಗಿರೋದ್ರಿಂದಾಗಿ ಮತ್ತು ಅವು ನಿಮ್ಮನ್ನ ಪ್ರೀತಿಯಲ್ಲಿ ಇನ್ನೂ ಹೆಚ್ಚಿನ ರೀತಿಯಾದಂತಹ ಆಳವಾಗಿ ಹೋಗ್ಲಿಕ್ಕೆ ಇದು ಸಾಧ್ಯವಾಗುವಂಥದ್ದಾಗಿ ಇದನ್ನ ಹೆಚ್ಚು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಸಣ್ಣ ಪುಟ್ಟ ವಾದಗಳು, ಘರ್ಷಣೆಗಳು, ಮಾತುಗಳು ಬರ್ತಾ ಇರುತ್ತೆ. ಅದನ್ನೆಲ್ಲ ಅನುಸರಿಸ್ಕೊಂಡು ಒಂದು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಹೋಗುವಂಥದ್ದೇ ಪ್ರೀತಿ ಅನ್ನುವಂಥದ್ದಾಗಿರ್ತದೆ. ಇನ್ನು ನೀವು ವೈವಾಹಿಕ ಜೀವನಕ್ಕೆ ನೋಡುವಂಥದ್ದಾದ್ರೆ ಸಂಬಂಧಗಳಿಗೆ ಹೆಚ್ಚು ಅನುಕೂಲಕರವಾಗಿಲ್ಲ ಅಂತಾನೆ ಹೇಳ್ಬಹುದು. ಆದ್ರೆ ಶಿಸ್ತುಬದ್ಧ ಜೀವನವನ್ನ ನೀವು ನಡೆಸಿದ್ದಲ್ಲಿ ಉತ್ತಮ ಸ್ಥಾನವನ್ನ ತೋರುವಂತಹದ್ದು ಕಂಡು ಬರ್ತಾ ಇದೆ. ಅಷ್ಟೊಂದು ಅನುಕೂಲ ಇಲ್ಲ ಅಂದ್ರೂ ಕೂಡ ನೀವು ಹೇಗೆ ಇಷ್ಟು ದಿನ ಒಂದು ಶಿಸ್ತುಬದ್ಧದಂತಹ ಜೀವನವನ್ನ ಪಾಲನೆ ಮಾಡ್ತಾ ಇದ್ರಿ ಅದನ್ನೇ ಕಂಟಿನ್ಯೂ ಮಾಡ್ಕೊಂಬಂದ್ರೆ ಬಹಳಷ್ಟು ಅನುಕೂಲಕರವಾದಂತಹದ್ದನ್ನ ನೀವು ನೋಡ್ತಾ ಹೋಗ್ತೀರಿ. ಈ ರೀತಿಯಾಗಿ ಇರುವಂತಹದ್ದು. ಇನ್ನು ನೀವು ಮತ್ತು ನಿಮ್ಮ ಜೀವನ ಸಂಗಾತಿಯ ಅಗತ್ಯಕ್ಕೆ ಪೂರೈಸುತ್ತೀರಿ. 11ನೇ ಮನೆಯ ಅಧಿಪತಿಯು ಗುರುಗ್ರಹವು 4ನೇ ಮನೆಯಲ್ಲಿರ್ತಾರೆ. ಇದು ನಿಮಗೆ ಆರ್ಥಿಕ ಪರವಾಗಿ ನೋಡೋದಾದ್ರೆ ಚರ ಮತ್ತು ಸ್ಥಿರ ಆಸ್ತಿಗಳನ್ನ ಸ್ವೀಕರಿಸಲು ನಿಮಗೆ ಸಹಾಯ ಮಾಡುವಂತಹದ್ದಾಗಿರ್ತದೆ. ಅದರಿಂದಾಗಿ ನಿಮ್ಮ ಮನೆಯಲ್ಲಿ ಸಂತೋಷವಾಗಿರ್ತೀರಿ ಮತ್ತು ಸಂತೋಷ ನಿಮ್ಮ ಮನೆಗೆ, ನಿಮ್ಮ ಮನೆಯ ಬಾಗಿಲಿಗೆ ಬರುವಂತದ್ದಾಗ್ತದೆ. ಇದಕ್ಕಿಂತ ಭಾಗ್ಯ ಇನ್ನೇನಿದೆ ಹೇಳಿ? ಆಸ್ತಿಯನ್ನ ಹೆಚ್ಚಿಸಿಕೊಳ್ಳುವುದು, ಚಿರ ಮತ್ತು ಚರಾಸ್ತಿಗಳನ್ನ ನೀವು ನಿಮ್ಮ ಮನೆಗೆ ತರುವಂತಹದ್ದು ಬಹಳಷ್ಟು ಅನುಕೂಲಕರವಾಗಿರುವಂತಹದ್ದು. ಇನ್ನು ಆರೋಗ್ಯದ ಕುರಿತಾಗಿ ನೋಡೋದಾದ್ರೆ ಮೂರನೆಯ ಮನೆಯಲ್ಲಿ ನೆಲೆಗೊಂಡಿರುವಂತಹ ಮಂಗಳ ಗ್ರಹವು ಶನಿಗ್ರಹದಿಂದ ಸಂಪೂರ್ಣವಾಗಿ ಗೋಚರಿಸ್ತಾ ಇರೋದ್ರಿಂದಾಗಿ ಇದರಿಂದಾಗಿ ಗಂಟಲು ಮತ್ತು ಕುತ್ತಿಗೆಗೆ ಸಂಬಂಧಿಸಿದಂತಹ ತೊಂದರೆಗಳು ಉಂಟಾಗಬಹುದು. ಈ ರೀತಿಯಾಗಿ ತಿಂಗಳ ಮೊದಲಾರ್ಧ ಮತ್ತು ದ್ವಿತೀಯಾರ್ಧ ಎರಡೂ ಕೂಡ ಮಿಶ್ರಮ ಫಲಿತಾಂಶಗಳನ್ನು ತರ್ತಾ ಇರೋದ್ರಿಂದಾಗಿ ನೀವು ಶೀತ ಅಥವಾ ಕೆಮ್ಮು ಮತ್ತು ಇತರ ಸಣ್ಣ ಅನಾರೋಗ್ಯ ಸಮಸ್ಯೆಗಳಿಗೆ ಒಳಗಾಗುವಂಥದ್ದು ಕಂಡು ಬರ್ತಾ ಇದೆ. ಹಾಗಾಗಿ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಮಳೆಗಾಲ, ಇವಾಗ ಮಳೆಗಾಲ ಮತ್ತೆ ಈಗ ಆಷಾಢ ಮಾಸ ಕೂಡ ಆರಂಭ ಆಗ್ತಾ ಇರೋದ್ರಿಂದ ಜುಲೈಯಲ್ಲಿ ತುಂಬಾ ನಿಮಗೆ ವಿಪರೀತದಂತಹ ಗಾಳಿ ಅನ್ನೋದು ಇರ್ತದೆ. ಆ ಗಾಳಿಗೆನೆ ಸ್ವಲ್ಪ ಕೆಮ್ಮು, ನೆಗಡಿ, ಶೀತ ಆಗುವಂಥದ್ದು, ಶೀತ ಗಾಳಿ ಅನ್ನುವಂಥ ರೀತಿಯಾಗಿರ್ತದೆ. ಈ ರೀತಿಯಾಗಿ ಆಗುವಂಥದ್ದು. ಹಾಗಾಗಿ ಸ್ವಲ್ಪ ಜಾಗೃತೆಯಾಗಿರ್ಬೇಕಾಗುತ್ತೆ. ಮಳೆಯಲ್ಲಿ ನೆನೆಯುವಂಥದ್ದು, ಗಾಳಿಯಲ್ಲಿ ತುಂಬಾ ಓಡಾಡುವಂಥದ್ದು ಈ ರೀತಿಯಾಗಿ ಮಾಡಿದಾಗ ಈ ರೀತಿಯಾಗಿ ಆಗುವಂಥದ್ದು. ಇನ್ನು ಪರಿಹಾರ ಪ್ರತಿನಿತ್ಯವೂ ಕೂಡ ಪ್ರತಿ ಶನಿವಾರವೂ ಕೂಡ ಶನಿ ಚಾಲೀಸನ್ನ ಪಠಣೆ ಮಾಡೋದ್ರಿಂದಾಗಿ ಬಹಳ ಅನುಕೂಲ ಅನ್ನೋದು ಆಗ್ತದೆ. ಇನ್ನು ನಿಮ್ಮ ಜೀವನದಲ್ಲಿ ಅತಿ ಹೆಚ್ಚು ಕ್ಲಿಷ್ಟಕರವಾದಂತಹ ಸಮಸ್ಯೆಗಳಿದೆ, ಆ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಬೇಕು. ಸತಿಪತಿಯರ ಕಲಹ, ಡಿವೋರ್ಸ್ ಕೇಸ್ಗಳಾಗ್ತಾ ಇದೆ, ಈ ರೀತಿಯಾದಂಥದ್ರಿಂದ ಹೊರಗೆ ಬರಬೇಕು ಅನ್ನೋದಾದ್ರೆ, ಮಕ್ಕಳ ಒಂದು ವಿದ್ಯಾಭ್ಯಾಸದ ಕುರಿತಾದಂತಹ ಚಿಂತೆ, ಅವರ ಮುಂದಿನ ಭವಿಷ್ಯದ ಕುರಿತಾದಂತಹ ಚಿಂತೆ ಅನ್ನೋದಾದ್ರೆ, ಅಥವಾ ಅವರ ಒಂದು ವಿವಾಹದ ಕುರಿತಾಗಿ, ಅಥವಾ ನಿಮ್ಮದೇ ಒಂದು ಪ್ರೇಮ ವಿವಾಹ, ಈ ರೀತಿಯಾದ ಏನೋ ಒಂದು ಸಮಸ್ಯೆಗಳಿದ್ದಲ್ಲಿ ಆ ಸಮಸ್ಯೆಗಳು, ಹೇಳತಿರದಂತಹ ಸಮಸ್ಯೆಗಳು ಯಾವುದೇ ಆದ್ರೂ ಕೂಡ ಅದರಿಂದ ಹೊರಗೆ ಬರಬೇಕು ಅನ್ನೋದಾದ್ರೆ ಈ ಕೆಳಗೆ ಕಾಣ್ತಾ ಇರುವಂತಹ ಪವನ್ ಶರ್ಮಾ ಗುರೂಜಿಯವರ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದಲ್ಲಿ ಎಲ್ಲವೂ ಕೂಡ ಅನುಕೂಲಕರವಾದಂತಹ ಫಲಿತಾಂಶಗಳನ್ನ ನೀವು ನೋಡ್ತಾ ಹೋಗ್ತೀರಿ.
ನಿಮಗೆ ಪರಿಹಾರ ಅಂತದ್ದು ಸಿಗ್ತದೆ ಅಂತ ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.